ಇವತ್ತು ರಾಜಕೀಯವಾಗಿ ನಮಗೆ ಬುನಾದಿಯಾಗಿ ಕೊಟ್ಟಿರೋದು, ನಮಗೊಂದು ಸ್ಥಾನಮಾನ ಕೊಟ್ಟಿರ್ತಕ್ಕಂಥದ್ದು ಆ ಪಕ್ಷ. ಮತ್ತು ನಾವು ಸೀಟ್ ಸಿಗಲಿಲ್ಲ ಅಂತಾಗಲಿ, ಮಂತ್ರಿ ಸ್ಥಾನ ಸಿಗಲಿಲ್ಲ ಅಂತೇಳಿ ಇನ್ನೊಬ್ಬರ ಮನೆ ಬಾಗಿಲು ಕದ ತಟ್ಟೋರು ಅಲ್ಲ ನಾವು, ಬಕೆಟ್ ಹಿಡಿಯೋರು ಅಲ್ಲ, ಅಡ್ಜಸ್ಟ್ಮೆಂಟ್ ಗಿರಾಕಿಗಳು ಅಲ್ಲ. ರಾತ್ರಿ ಹೊತ್ತು ಕಾಂಗ್ರೆಸ್ ಅವ್ರ ಜೊತೆಲಿ ಮಾತಾಡೋದು, ಬೆಳಗ್ಗೆ ಹೊತ್ತು BJP ಜೊತೆ ನನ್ನ ಸ್ವಭಾವನೇ ಇಲ್ಲ. ಏನಿದೆಯೋ ನೇರವಾಗಿ ಮಾತಾಡ್ತಕ್ಕಂಥದ್ದು. ಇವತ್ತು ನಾವೆಲ್ಲ ಕೂಡ ಹಬ್ಬ ಆದಮೇಲೆ ಎಲ್ಲ ಬೂತ್ಗಳಲ್ಲೂ ಕೂಡ ಚುನಾವಣಾ ಪ್ರಚಾರವನ್ನು ಪ್ರಾರಂಭ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳಿದ್ದೀವಿ. 14ನೇ ತಾರೀಕು ಏನು ಮೋದಿಜಿಯವರು ಬರ್ತಾರೆ, ಭಾಳ ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಯಲಹಂಕ ಕ್ಷೇತ್ರದಿಂದ ಈಗಲೇ ತಯಾರಿಯನ್ನು ಮಾಡಿಕೊಂಡು ನಾವು ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಯಾಕಂದರೆ 4 ಲೋಕಸಭಾ ಸ್ಥಾನಗಳ ಕಾರ್ಯಕ್ರಮ ನಡೆಯೋದ್ರಿಂದ, ಮೋದಿಜಿಯವರು ಬರ್ತಾ ಇರೋದ್ರಿಂದ ನಾವಂತೂ ಸುಮಾರು 10,000ಕ್ಕಿಂತ ಹೆಚ್ಚು ಜನ ನಾವು ಯಲಹಂಕದಿಂದ ಆ ಕಾರ್ಯಕರ್ತರನ್ನು ಹೊರಡಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ.
ಸರ್, ಎಷ್ಟು ಲೀಡ್ ಕೊಡಬೇಕು ಅಂತ ಪ್ಲಾನ್ ಮಾಡಿದೆ ಸರ್ ಈಗ ನರೇಂದ್ರ ಮೋದಿ?
ಅವ್ರು ಚಿಕ್ಕಬಳ್ಳಾಪುರದಲ್ಲಿ ಏನು ಲೀಡ್ ಕೊಡ್ತಾರೋ ಚಿಕ್ಕಬಳ್ಳಾಪುರದಲ್ಲಿ ಅದ್ರ 2ರಷ್ಟು ಲೀಡ್ ಕೊಡ್ತೀವಿ. ಅವ್ರು 5,000 ಕೊಟ್ಟರೆ ನಾವು 10,000, ಅವ್ರು 10,000 ಕೊಟ್ಟರೆ 20,000, ಅವ್ರು ಮೈನಸ್ 10,000 ಆದರೆ ನಾವು ಈಕ್ವಲ್.
Sudhakar ಹೇಳ್ತಾ ಇದ್ದಾರೆ, ವಿಶ್ವನಾಥ್ ಅವರು ಎಲ್ಲೂ ನನ್ನ ಹೆಸರು ಹೇಳ್ಬಿಟ್ಟು ಓಟ್ ಕೇಳ ಅಂತ ಹೇಳೇ ಇಲ್ಲ, ಅವ್ರು ನನ್ನ ಹೆಸರು ಹೇಳ್ಕೊಂತ ಓಟ್ ಕೇಳ್ತಾರೆ ಅಂತ ಇವಾಗಲೂ ಸಹ ಹೇಳಿದ್ದಾರೆ.
ಈಗ ಮಾಧ್ಯಮಗಳ ಪ್ರಶ್ನೆ, ಮೋದಿ ಅವರ ಹೆಸರು ಹೇಳ್ಕೊಂಡು ವೋಟ್ ಕೇಳ್ತಾ ಇದೀವಿ ಅಂತ ಏನ್ ಹೇಳ್ತಾರೆ?
ಈಗಲೂ ನಾನು ಅದನ್ನೇ ಹೇಳ್ತಾ ಇರೋದು ಸರ್. ಕೆಲವು ಏನು ಅಂದರೆ ನಂದು ಕೂಡ ಎಲ್ಲೋ ಮೈನಸ್ ಐತೆ ಅಂದ್ಕೊಳ್ರಿ, ನನ್ನ ಹೆಸರು ಹೇಳಿದ್ರೆ ಓಟ್ ಹಾಕಲ್ಲ ಕೆಲವು ಕಡೆ, ಅರ್ಥವಾಯ್ತಾ? ನಾವೇನೇ ಸಮರ್ಥನೆ ಮಾಡಿದ್ರು ಕೂಡ ಅದು ಪಬ್ಲಿಕ್ಕಾಗಿ ಒಂದು ಸ್ವಲ್ಪ ವ್ಯತ್ಯಾಸಗಳಾಗೈತೆ. ಸೊ ನಾವು ಮೋದಿಯವರು ಅಂತಂದರೆ ಮೋದಿಗೋಸ್ಕರ, ಮೋದಿಯಿಂದನೇ ನಾವು. ಮೋದಿಯವರ ಹೆಸರು ಹೇಳಿದ್ರೆ ಒಂದು 2 ಓಟ್ ಜಾಸ್ತಿ ಬರ್ತದೆ. ಬೇಡ ಮೋದಿಯವರ ಹೆಸರು ಹೇಳ್ಬೇಡ ಅಂದರೆ ಅವ್ರ ಹೆಸರು ಹೇಳ್ಕೊಂಡು ತಿರ್ತೀವಿ, ಏನು ತೊಂದರೆ ಇಲ್ಲ. ಬಟ್ ಅವ್ರು ಏನು ಎತ್ತ ಹಿನ್ನೆಲೆ ಕೇಳಿದಾಗ ನಮ್ಗೇನು ಉತ್ತರ ಇಲ್ಲ ಹೇಳೋದಕ್ಕೆ. ಅವ್ರು ಏನು ಹೇಳ್ಕೊಟ್ರೆ ಅದನ್ನ ಹೇಳ್ಕೊಂಡು ಹೋಗ್ತೀವಿ.